BJP ಅವರು ಏನು ಅವ್ರು ಆಶ್ವಾಸನೆ ಕೊಟ್ಟಿದ್ರು, ಮಹದಾಯಿ ಏನಾಯ್ತು, ನೀರಾವರಿ ಏನಾಯ್ತು, ವ್ಯಾಟ್ ದುಡ್ಡು ಎಲ್ಲೋಯ್ತು, 100 ರೂಪಾಯಿ ಡೀಸೆಲ್ ಆಗ್ಯದ, 1200 ರೂಪಾಯಿ ಗ್ಯಾಸ್ ಆಗ್ಯದ, ಗ್ಯಾಸಿನ ಸಿಲಿಂಡ್ರು, ಇದೆಲ್ಲ ಬಿಟ್ಟು ಬರೀ ಜಾತಿ ಹೆಸರು ಮ್ಯಾಗ. ಪಾಪ ಅದು ಯಾವುದೋ ಹೆಣ್ಮಕ್ಳು ಸತ್ತದ, ಅದ್ರ ಫೋಟೋ ಹಾಕೊಂಡು ತಿರ್ಗಾಡ್ತಾವ ಹುಚ್ಕೊಂಡೇವು ಇವು. ಇವಕ್ಕೇನಾದ್ರೂ ಬುದ್ಧಿಗಿದೆಯದ? ಅವನ ಮಗಳು ಕಟ್ಕೊಂಡು ಅಪ್ಪಕ್ಕ ಒದ್ದಾಡ್ತದಾನ, ಆ ಫೋಟೋ ಹಿಡ್ಕೊಂಡು ಇವ್ರು ಓಟಿ ಹೊಂಟಾರ. ಜೋಶಿ, ಏನು ಪರಿಸ್ಥಿತಿ ಬಂದು ಬಿಡ್ತಪ್ಪ ನಿನಗೆ? ಎಲ್ಲ ಬೀದಿ ಬೀದಿಯಾಗಿ ಫೋಟೋ ಹಾಕ್ಯಾರ. ಯಾಕೆ? ಕಾರಣ ಓಟಿಗೆ, ದೇವ್ರ ಹೆಸ್ರ ಮ್ಯಾಗೆ, ಸತ್ತವ್ರ ಹೆಸ್ರ ಮ್ಯಾಗೆ. ಪಾಪ ಹೆಣ್ಮಗಳು, ಅವ್ನು ಯಾವ ತಪ್ಪು ಮಾಡ್ಯಾನ ತಗೊಂಡ ಮುಂಡೆ ಮಗನಿಗೆ ಗಲ್ಲಿಗೇರಿಸ್ಬೇಕಾಯ್ತು ಆವತ್ತೇ. ಇನ್ನವ್ರಿಗೆ ಇಟ್ಟಿರ್ತಕ್ಕಂಥ ಒಂದು ಕಾನೂನು ತರ್ರಿ, ಇಂಥ ಕೇಸ್ಗಳಲ್ಲಿ 3 months enquiry, 3 months ಆದಮೇಲೆ ಮರಣದಂಡನೆ ಕಡ್ಡಾಯ, ಇಂಥ ಕಾನೂನು. ಮೋದಿ ದೋ ದಿನ್ ಥೇ ಅಚ್ಚೇ ದಿನ ಆಯಂಗೆ, ಇದೇ ಅಚ್ಚೇ ದಿನ ಅದು ಹಂಗೆ ಆಗ್ಯದ. ರೈತರು ಬೆಳಿತಾನ, ಕುಯ್ಕೊಂಡು ಹೋಗೋರು ಬೇರೆಯವರು, ದುರ್ದೈವ ಬೆಳೆಯೋರು ನಾವು, ನಮ್ಮ ಉತಾರಿ ಬೇರೆಯವ್ರ ಹೆಸ್ರನಾಗದ
ನೀವು ಅಲ್ಲಿರ್ಲಿಲ್ಲ ಈಗ ಅದ್ರ ಫಲ ನಿಮ್ಗೆ ಸಿಗ್ಲಿಲ್ಲ.
ಅಲ್ಲ. ಅದೇ ನಾವೆಲ್ಲ ಪಾಣಿ ನಮ್ಮ ಹೆಸ್ರದಾಗಿಲ್ಲ, ಪಾಣಿ ಅವ್ರ ಹೆಸ್ರದಾಗದ. ಬೆಳೆದವ್ರು ನಾವದ, ಪಾಣಿ ಅವ್ರ ಹೆಸರಾಗದ. ಉತ್ತಾರಿ ತೋರಿಸಿದ್ರು ಕುಯ್ಕೊಂಡು ಹೋಗ್ತಾ ಇದಾರೆ. ಆದರೆ BJP ಅವ್ರ ಪಾಪ ದುರ್ದೈವ, ಇವಕ್ಕೂ ಗತಿ ಇಲ್ಲ, ಅದಕ್ಕೂ ಮತಿ ಇಲ್ಲ. ಬಸ್ ಸ್ಟ್ಯಾಂಡಲ್ಲಿ ಮೇಕಪ್ ನೋಡಿ ಹೋಗಿ ಕಟ್ಕೊಂಡ್ಬಿಟ್ರು, ಏನೋ ಸಿಗತ್ತೆ ಅಂತ. ಆಮೇಲೆ ಗೊತ್ತಾಯ್ತು ಇದು ಏನೂ ಇಲ್ಲ, ಮೇಕಪ್ ರಾಂಗ್ ಮೇಕಪ್ ಅಂತೇಳಿ. ಹಾಸನದಾಗೆ, ಮಂಡ್ಯದಾಗ, ಕೋಲಾರದಾಗೆ ಒದ್ದಾಡ್ತದಾವು. ನೋಡಿದ್ದು ಬೇರೆ, ಇಲ್ಲಿ ಸಿಕ್ಕಿದ ಕೈಗೆ ಬೇರೆ ಅಂತ. ಆಮೇಲೆ BJP ಅವರೇ ಇವ್ರಿಗೆ 3 ಕೊಟ್ಟಾರ. ಈಗ ಬಳವಳಿಯಾಗಿ ತಟ್ಟೆಯಾಗಿಟ್ಟು ಸಿದ್ದರಾಮೋ ತಗೊಳಪ್ಪ 3.
ಅವ JDS ಮೂರ, ಅವು ಮೂರು ಸೋಲ್ತಾವ.
ಹಂಗೆ ಆ ವಾತಾವರಣ ಇವತ್ತಿನವರೆಗೂ ಹಂಗೆ ಐತದು. ಕರ್ನಾಟಕದ ಮಠಗಳ ಬಗ್ಗೆ ಯತ್ನಾಳು ಅವನಿಗೆ ಲಿಂಗಧಾರಣೆ ಮಾಡಿದವ್ರು ಯಾರು ಅಂತ ಕೇಳಿ ಮುಂಡದಿ ಮಠದಾಗ ಓದ್ದವ್ ನಾವು. ವಿರಕ್ತ ಮಠ ಯಾಕೆ ಬಂತು ಯತ್ನಾಳ? ಬಸವಣ್ಣರು ಯಾಕೆ ಸತ್ರಪ್ಪ? ಬಿಜ್ಜಳದ ಸಾಮ್ರಾಜ್ಯದಲ್ಲಿ ಏನು ನಡೀತೋ ಮುಂಡೆದೆ? ಬಸವಣ್ಣ ತತ್ವ ಯಾಕೆ ಶುರು ಮಾಡ್ತು? ವಿರಕ್ತ ಮಠಗಳು ಯಾವಾಗ ಬಂತು? ಇತಿಹಾಸ ಗುಲ್ದಿರೋ ಮುಂಡೆವು ಇವತ್ತು ಇದು ಮಾತಾಡ್ತಾರೆ. ಈ ಸಮಾಜದ ಬಗ್ಗೆ ಮಾತಾಡ್ದಂಗೆ ಬೇರೆ ಸಮಾಜದ ಬಗ್ಗೆ ಮಾತಾಡಿದ್ರೆ ಇಷ್ಟೊತ್ತಿಗೆ ಕೋರ್ಟ್ನಾಗ ಎಳ್ದು ಹೊರಗೆ ಹಾಕಿರೋರು ಅಲ್ರಿ. 4 ಸಲ ಗೆದ್ದೆ, ಇನ್ನು ಮಕ್ಕಳು ಹಡಿಲಿಲ್ಲ, ಇನ್ನು ಎಷ್ಟು ದಿವಸ ಅಂತ ನೋಡ್ತೀರಿ? ಒಂದು ಟೈರಿಗೆ ಎಷ್ಟು ಸಲ ಅಂತ ರಿಬಲ್ಟ್ ಮಾಡ್ತೀರಿ?
3 ಸಲ ರಿಬಲ್ಟ್ ಮಾಡಾಯ್ತು. ಒಗಿರಿ ಹೊಸ ಟೈರ್ ತರ್ರಿ, ಇದೇ ಹಾಕ್ಬೇಕು ಅಂತ ಏನು ಯಾಕೆ ಬೇಕು? BJP ಹತ್ರ ಬೇರೆ ಮಾಲ್ ಇರಲಿಲ್ಲ.
ಸವದತ್ತಿ ಟೈರ್
ಹಾಂ,
ಟೈರ್ ಸವದತ್ತಿ.
ಟೈರೇ ಇಲ್ಲ ಅದು. ಅದು ಸುಮ್ಮನೆ ಚಕ್ರ ಮೇಲೆ ನಡೀತೈತಿ ಫೋಟೋ ಹಾಕ್ಕೊಂಡು. ಅವಶ್ಯಕತೆ ಇತ್ತೇನಲ್ಲಿ? ಆ ಹೆಣ್ಮಗಳು ಪಾಪ ಸತ್ತಾಳ, ಅದ್ರ ಫೋಟೋ ಹಾಕೊಂಡು ನೀವು ಓಟ್ ಕೇಳ್ತಾರಲ್ಲ, ನಾಚಿಕೆ ಆಗಲ್ಲ ನಿಮಗೆ? ಇದನ್ನು ಕಾಂಗ್ರೆಸ್ನವ್ರಿಗೂ ಹೇಳಕ್ ಧೈರ್ಯ ಇಲ್ಲ, ಅವು ಎದುರಾವ. ಯಾಕೆ ಎದುರ್ತೀರಿ? ಮೈಸೂರಿನಾಗ ಹಿಂಗೆ ಒಂದು ಮುಸ್ಲಿಂ ಹುಡುಗಿ ಕೊಲೆ ಆಯಿತು, ಒಬ್ಬ ಹಿಂದೂ ಹುಡುಗ. ನಾವೇನು ಫೋಟೋ ಹಾಕೊಂಡು ಹೋಗಿದ್ವಿ ಅಲ್ಲಿ? ನಡೀತಿತ್ತಪ್ಪ ಅದು, ನಡೀಲ್ಲ ಅಲ್ಲಿ, ಯಾರು ಹೋಗ್ಲಿಲ್ಲ ಅವ್ರ ಮನೆಗೆ.
ತುಮಕೂರಾದಾಗ ಯಾವ BJP ಹೋಗ್ಲಿಲ್ಲ ಸರ್ ಮನೆಗೆ.
ಅಲ್ಲಲ್ಲ, ಅದೇ ಇದು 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 ಏನಾಗ್ಯದ ಅಂದರೆ, ನಾವು ಇದು ರಾಜಕೀಯಕ್ಕೆ ಸಣ್ಣತನ ಸಣ್ಣತನ ಇದು.
ಸರ್, ಈಗ ಮೂರನೇ ಶಕ್ತಿ ಜೊತೆಗೆ ಮುಸ್ಲಿಂ ಸಮುದಾಯ ಬರುತ್ತಾ ಅಷ್ಟು? ಈಗ ಇಡೀ ಮುಸ್ಲಿಂ ಸಮುದಾಯ ಕಾಂಗ್ರೆಸ್ ಜೊತೆಗೆ ಇದೆ. ಅವ್ರು CM ibrahim ಅವ್ರನ್ನ ನಂಬಿ ಬರ್ತಾರ ನಿಮ್ ಜೊತೆಗೆ?
ನನಗೆ ನಮ್ ಬರ್ಬೇಕಾದ್ ಬೇಕಾಗಿಲ್ಲ. ಈ ಕಾಂಗ್ರೆಸ್ನವ್ರು ಒಂದು ವರ್ಷ ಆಯ್ತಲ್ಲ ಬಂದು ಏನು ಮಾಡಿದ್ರು?
5 ಗ್ಯಾರಂಟಿ, 5 guarantee,
5 ಗ್ಯಾರಂಟಿಗಳನ್ನ ಕೊಟ್ರಲ್ರಿ.
ಯಾರಿಗೆ ಕೊಟ್ಟಾರ?
ಬಡವ್ರಿಗೆ.
ಯಾವುದು
Bus free ಮಾಡ್ಯಾರ.
bus free, current free,
cab ಆಯಿತು,
2000 ರೂಪಾಯಿ ಹಾಕ್ತಾರ,
ಅಕ್ಕಿ.
ಹಾಂ ಹೌದು, ಅದು ಎಲ್ರಿಗೂ ಸಿಗ್ತದ.
ಅಕ್ಕಿ ಕೊಡ್ತಾರ, ವಿದ್ಯಾನಿಧಿ ಕೊಡ್ತಾರ.
ಗುಂಪ್ನಲ್ಲಿ ಗೋವಿಂದ. ಬಡ್ಜೆಟ್ ಏನು ಮಾಡಿದ್ರು ಸಾಹೇಬ್ರ? ಬಡ್ಜೆಟ್ ಏನು ಮಾಡಿದ್ರಿ? ಪಾರ್ಲಿಮೆಂಟ್ನಲ್ಲಿ ಎಷ್ಟು ಜಾಗ ಕೊಟ್ರಿ? ನಿಗಮ ಮಂಡಳಿ ಏನು ಕೊಟ್ರಿ? MLCಗಳು ಎಷ್ಟು ಕೊಟ್ರಿ? ಯಾವ್ಯಾವ ಸಮಾಜಕ್ಕೆ ಬಡ್ಜೆಟ್ ಏನು ಇಟ್ಟಿರಿ? ಇದಕ್ಕೆ ಏನು ಇಟ್ಟಿರಿ? ಇದು ಕೇಳಿದ್ರೆ ಜಾತಿವಾದ ಆಗತ್ತೆ. ಇದು ಕೇಳೋರು ಬೇಕು, ಕಾಂಗ್ರೆಸ್ನಲ್ಲಿ ಕೇಳೋರಿಲ್ಲ. ಸೊ ಇದು ಕಾಂಗ್ರೆಸ್ಸಿಗೆ ಹೊಡೆತ ಬೀಳತ್ತೆ. ಆದರೂ ನಾವು ಈ ಸಲ ಪಾರ್ಲಿಮೆಂಟ್ನಲ್ಲಿ ಕಾಂಗ್ರೆಸ್ನಲ್ಲಿ ಗೆಲ್ಲಿಸಲೇಬೇಕು. ನಮಗೆ ಸಿಗದೇ ಇದ್ರೂ ಚಿಂತೆ ಇಲ್ಲ, ಕಾಂಗ್ರೆಸ್ಸನ್ನು ಗೆಲ್ಲಿಸಿ ಅಂತೇಳಿ ನಾವು ಹೊಂಟೀವಿ.
ಏ ಅವ್ರು ಹೇಳೋ.
ಅನಿವಾರ್ಯ.
ಅನಿವಾರ್ಯ, ಅನಿವಾರ್ಯ ಅಲ್ಲ, ಅವಶ್ಯಕತೆ ದೇಶಕ್ಕೆ. ಇವತ್ತು ಮೋದಿ ಹೋಗ್ಬೇಕಾದಂಥದ್ದು ಅವಶ್ಯಕತೆ.
ಅಲ್ಲ, ಕಾಂಗ್ರೆಸ್ ಗೆಲ್ಲಿಸ್ಬೇಕಾಗಿದ್ದು ಅನಿವಾರ್ಯ ಐತೆ,
ಕಾಂಗ್ರೆಸ್ ಗೆಲ್ಲಿಸ್ಲ ಮತ್ತು ಅವ್ರು ಹೋದ್ಮೇಲೆ ಬೇರೆ ಯಾರು ಇಲ್ವಲ್ಲ.
ಅದಕ್ಕೆ ಅನಿವಾರ್ಯ.
ಹೌದು, ಇವರೇ ಉಳಿದಿರ್ತಕ್ಕಂಥದ್ದು. ಇನ್ನು ಆಗಲೇಬೇಕು. ನಡೆ, ಇವರೇ ಸೀರೆ ಉಡಿಕೆ ಮಾಡೋ ನಡೀತಾ ಇರೋತ್ಲಾಗೆ.
Okay, thank you sir.
Thank you.
ಒಂದು ನಿಮಿಷ ಅಷ್ಟೇ.
ಹಾಂ.
ಸ್ವಲ್ಪ ಫ್ಯಾನ್.
Yeah.